ಮಳೆ ಇರಲಿ, ಚಳಿ ಇರಲಿ, ಹಗಲಿರ್ಲಿ, ರಾತ್ರಿ ಇರಲಿ, ನಮ್ಮ ಕೂತಲ್ಲಿಗೇನೆ ನಾವು ಆರ್ಡರ್ ಮಾಡಿದ್ದನ್ನ ತಂದು ಕೊಡುವಂಥ ಡೆಲಿವರಿ ಏಜೆಂಟ್ಗಳ ಕಥೆ ಏನು? ಅವ್ರ ಮಾಸಿಕ ಆದಾಯ ಎಷ್ಟು? ಅವ್ರು ಎದುರಿಸ್ತಾ ಇರುವ ಗ್ರಾಹಕರಿಗೆ ಅದು ಅರ್ಥವಾಗ್ಲಾರ್ದಂಥ ಸಮಸ್ಯೆಗಳೇನು? ಅವ್ರ ಜೀವನ ಹೇಗಿದೆ? ಈ ಬಗ್ಗೆ ವರದಿಗಳು ಏನು ಹೇಳುತ್ತೆ? ರಾಹುಲ್ ಗಾಂಧಿ ಅವರು ಕ್ಯಾಬ್ ಚಾಲಕರನ್ನ ಭೇಟಿ ಮಾಡೋದಕ್ಕೆ ಮುಂದಾದದ್ದು ಯಾಕೆ? ಬೃಹತ್ ಕಂಪನಿಗಳು ಹೇಗೆ ಕಮಿಷನ್ ವಿಧಿಸುತ್ತವೆ ಮತ್ತು ತಮ್ಮ ಕಾರ್ಮಿಕರನ್ನ ಶೋಷಣೆ ಮಾಡ್ತಾ ಇವೆ? ಅರೆಕಾಲಿಕ ಕೆಲಸಗಳು ಹೇಗೆ ದಿನವೆಲ್ಲ ದುಡಿಸುವಂತ ಕೆಲಸಗಳಾಗಿವೆ? ಫುಲ್ ಟೈಮ್ ಉದ್ಯೋಗಿಗಳಿಗಾಗಿ ನೀಡಬೇಕಾದಂಥ ಸೌಲಭ್ಯ ಮತ್ತು ಹೊರಬೇಕಾದಂಥ ಹೊಣೆಗಾರಿಕೆ ಇಲ್ಲದೆ ಇಂಥ ಕಂಪನಿಗಳು ಹೇಗೆ ಅರೆಕಾಲಿಕ ಉದ್ಯೋಗಿಗಳಿಂದ ಫುಲ್ ಟೈಮ್ ಕೆಲಸ ತೆಗೆಸುತ್ತೆ? ಈ ಗಿಗ್ ಕೆಲಸಗಾರರು ಮುಷ್ಕರ ಹೂಡುವಂತಹ ಸ್ಥಿತಿ ಯಾಕೆ ಉಂಟಾಗತ್ತೆ? ಈಗಾಗಲೇ ಹಲವಾರು ಬಾರಿ ಈ ಪ್ರಶ್ನೆಗಳು ನಮ್ಮನ್ನ ಕಾಡಿವೆ. ಈಗ ಮತ್ತೊಮ್ಮೆ ಇದು ಚರ್ಚೆಗೆ ಬರೋದಕ್ಕೆ ಕಾರಣ ಖ್ಯಾತ ಯೂಟ್ಯೂಬರ್ ಧ್ರುವರಾಟಿ ಈ ಬಗ್ಗೆ ಮಾಡಿರುವಂತಹ ಒಂದು ವಿವರವಾದ ವಿಡಿಯೋ. ಆ ವಿಡಿಯೋದಲ್ಲಿರುವಂತಹ ಮುಖ್ಯ ಮಾಹಿತಿಗಳನ್ನ ಈಗ ನಿಮ್ಮ ಮುಂದಿಡ್ತಾ ಇದ್ದೀವಿ. ನೀವು ಈಗಾಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋವನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಹೊರಗಿನ ಧಗೆ, ಮಳೆ ಯಾವುದಕ್ಕೂ ಮೈ ಕೊಡದೆ ಮನೆಯೊಳಗೆ ಅಥವಾ ಆಫೀಸ್ನೊಳಗೆ ಕೂತವರಿಗೆ ಕುಳಿತಲ್ಲೇನೆ ಊಟ ಅಥವಾ ಸ್ನ್ಯಾಕ್ಸ್ ಆರ್ಡರ್ ಮಾಡಿ ಇನ್ನಷ್ಟು ಹಾಯಾಗಿರುವಂಥ ಹುಕ್ಕಿ. ಆದ್ರೆ ನಾವು ಆರ್ಡರ್ ಮಾಡಿದ್ದನ್ನ ನಿಗದಿತ ಸಮಯದೊಳಗೆ ನಮಗ್ ಮುಟ್ಟಿಸೋದ್ರಲ್ಲಿನೇ ದಿನವೆಲ್ಲ ಸವಿಸುವಂತಹ ಈ ಡೆಲಿವರಿ ಬಾಯ್ಗಳ ಪಾಡಿ ಎಂಥದ್ದು. ಅವ್ರದೇ ಜಾಗದಲ್ಲಿ ನಿಂತು ನಾವು ಅವ್ರ ದಾರುಣ ಸ್ಥಿತಿಯನ್ನ ಯಾವತ್ತಾದ್ರೂ ಅರ್ಥ ಮಾಡ್ಕೊಳ್ಳೋಕೆ ಯೋಚನೆ ಮಾಡಿದೀವ? ಗಿಗ್ ವರ್ಕರ್ಸ್ ಅಂತ ಅವ್ರನ್ನೆಲ್ಲ ಸಾಮಾನ್ಯವಾಗಿ ಕರೆಯಲಾಗುತ್ತೆ. National Council for Applied Economic Research ಸಮೀಕ್ಷೆ ಪ್ರಕಾರ ಒಬ್ಬ ಗಿಗ್ ಕೆಲಸಗಾರ ಈ ದೇಶದಲ್ಲಿ ವಾರಕ್ಕೆ ಸರಾಸರಿ 69.3 ಗಂಟೆಗಳ ಕಾಲ ಕೆಲಸ ಮಾಡ್ತಾನೆ. ಅಂದ್ರೆ ಭಾನುವಾರದ ರಜೆ ಕೂಡ ಇಲ್ಲದೆ ನಿತ್ಯ 10 ಗಂಟೆಗಳ ಲೆಕ್ಕದಲ್ಲಿ ವಾರದ 7 ದಿನಾನೂ ಕೆಲಸ ಮಾಡಿದ ಹಾಗೆ. ಅದೇ ಸಮೀಕ್ಷೆ ಪ್ರಕಾರ ಉಳಿದ ಕೆಲಸಗಾರರು ವಾರದಲ್ಲಿ ಕೆಲಸ ಮಾಡುವಂತ ಸರಾಸರಿ ಸಮಯ 56 ಗಂಟೆಗಳು. 8ರಿಂದ 12 ತಾಸು ಈ ಡೆಲಿವರಿ ಬಾಯ್ಗಳು ಬೈಕ್ ಅನ್ನು ಓಡಿಸಬೇಕಾಗತ್ತೆ. ಅಂದ್ರೆ ಸಾಮಾನ್ಯವಾಗಿ ಈ ಗಿಗ್ ವರ್ಕರ್ಗಳ ವಿದ್ಯಾರ್ಹತೆ ಬೇರೆ ಕೆಲಸಗಾರರಿಗೆ ಹೋಲಿಕೆ ಮಾಡಿದ್ರೆ ಉತ್ತಮ ಮಟ್ಟದಾಗಿರುತ್ತೆ. ಆದ್ರೆ ಅದೇ ವೇಳೆ 75% ಗಿಗ್ ಕೆಲಸಗಾರರು ದೊಡ್ಡ ಮಟ್ಟದ ಆರ್ಥಿಕ ಸವಾಲನ್ನ ಎದುರಿಸ್ತಾ ಇದ್ದಾರೆ. ಈ ಕೆಲಸಗಾರರ ತಿಂಗಳ ಸರಾಸರಿ ಗಳಿಕೆ ಕೇವಲ 18,000 ರೂಪಾಯಿ. ತಾತ್ಕಾಲಿಕ ಕೆಲಸಗಾರರಿಗೆ ಈ ಗಿಗ್ ಪದವನ್ನ ಮೊದಲು ಬಳಸಿದ್ದು 1952ರಲ್ಲಿ. ಜಾಕ್ ಕರುವ್ಯಾಕ್ ಅನ್ನುವಂಥ ಲೇಖಕ ಆ ಪದವನ್ನ ಬಳಸಿದ. ಗಿಗ್ ಆರ್ಥಿಕತೆ ಎದ್ದು ಕಾಣಿಸ್ತೊಡಗಿರೋದು ಕೋವಿಡ್ ನಂತರದ ಕಳೆದ 4 ವರ್ಷಗಳಲ್ಲಿ. ಗಿಗ್ ಆರ್ಥಿಕತೆಯನ್ನ ಎರಡು ಭಾಗಗಳಲ್ಲಿ ನೋಡೋದಾದ್ರೆ, ಒಂದು ಸೇವೆಯನ್ನ ಆಧರಿಸಿದ್ದು, ಇನ್ನೊಂದು ಜ್ಞಾನವನ್ನ ಆಧರಿಸಿದ್ದು. ಡೆಲಿವರಿ ಏಜೆಂಟ್ಗಳಂತಹ ಕಡಿಮೆ ಕೌಶಲ್ಯದ ಕೆಲಸಗಾರರು ಸೇವಾಧಾರಿತ ವರ್ಗದಲ್ಲಿ ಬರ್ತಾರೆ. ಸಲಹೆಗಾರರು, ಡಾಟಾ ವಿಜ್ಞಾನಿಗಳಂತಹ ಉನ್ನತ ಕೌಶಲ್ಯವುಳ್ಳವರು ಜ್ಞಾನಾಧಾರಿತ ವರ್ಗದಲ್ಲಿ ಬರ್ತಾರೆ. ಮೊದಲ ವರ್ಗದವರನ್ನ ಬ್ಲೂ ಕಾಲರ್ ಗಿಗ್ ಕೆಲಸಗಾರರು, ಎರಡನೇ ವರ್ಗದವರನ್ನ ವೈಟ್ ಕಾಲರ್ ಗಿಗ್ ಕೆಲಸಗಾರರು ಅಂತ ಕರೆಯಲಾಗುತ್ತೆ.
ಹಾಗಿದ್ರು ಕೂಡ ಗಿಗ್ ಕೆಲಸಗಾರರು ಅಂತಂದ್ರೆ ಸಾಮಾನ್ಯವಾಗಿ ಮೊದಲ ವರ್ಗದವರೇ ಅಂತಾನೆ ಭಾವಿಸಲಾಗುತ್ತೆ. Uber, Ola, Zomato, Swiggy, Urban Company, Porter, Zepto ಥರದ ಕಂಪನಿಗಳಿಗಾಗಿ ದುಡಿಯುವವರವರು. ಇವರನ್ನ ಬೇಕು ಅಂತ ಅಂದಾಗ ಕರೆಸ್ಕೊಳ್ಬಹುದು, ಯಾವಾಗ ಅಂತಂದ್ರೆ ಅವಾಗ ಕೆಲಸದಿಂದ ತೆಗೆದು ಹಾಕಬಹುದು. ಯಾವುದೇ ಕಾಂಟ್ರಾಕ್ಟ್ ಕೂಡ ಇರೋದಿಲ್ಲ. ಮೇಲ್ನೋಟಕ್ಕೆ ಇವರು ಯಾವ ಕಂಪನಿಗೆ ಬೇಕೋ ಆ ಕಂಪನಿಗೆ ಕೆಲಸ ಮಾಡುವಂತ ಸ್ವಾತಂತ್ರ್ಯವನ್ನ ಹೊಂದಿರ್ತಾರೆ. ಒಂದೇ ಸಲಕ್ಕೆ ಬೇರೆ ಬೇರೆ ಕಂಪನಿಗಳಿಗೂ ಕೆಲಸ ಮಾಡಿ ಹೆಚ್ಚು ಹಣವನ್ನು ಗಳಿಸಬಹುದು. ತಮಗೆ ಬೇಕಾದಾಗ ಮಾತ್ರ ತಾವು ಕೆಲಸ ಮಾಡಬಹುದು. ಇಲ್ಲಿ ಒಂದು ಮುಖ್ಯ ಕೆಲಸದ ಜೊತೆಗೆ ಇದನ್ನ ಪಾರ್ಟ್ ಟೈಮ್ ಅಂತ ಮಾಡಿನೂ ಕೂಡ ಹಣ ಗಳಿಸಬಹುದು ಅಂತೆಲ್ಲ ಕೇಳಿಸ್ಕೊಳ್ಳೋದಿಕ್ ಮಾತ್ರ ಚಂದ ಇರುವಂತ ಮಾತುಗಳಿವೆ. ಆದ್ರೆ ಅಸಲಿಯತ್ ಹಾಗಿಲ್ಲ. ಇದು ಯಾವುದು ಕೂಡ ವಾಸ್ತವದಲ್ಲಿ ನಡೆಯೋದಿಲ್ಲ. ಈ ಗಿಗ್ ಕೆಲಸಗಾರರು ಎದುರಿಸ್ತಾ ಇರುವಂತಹ ವಾಸ್ತವ ಅತ್ಯಂತ ಕಠೋರವಾಗಿದೆ. ನೀತಿ ಆಯೋಗದ 2022ರ ವರದಿಯ ಪ್ರಕಾರ ಕೋವಿಡ್ಗಿಂತ ಮೊದಲು ದೇಶದಲ್ಲಿ ಸುಮಾರು 30 ಲಕ್ಷ ಗಿಗ್ ಕೆಲಸಗಾರರಿದ್ರು. ಆದ್ರೆ 2021ರಲ್ಲಿ ಇವರ ಸಂಖ್ಯೆ 77 ಲಕ್ಷಕ್ಕೆ ಹೆಚ್ಚಿದೆ. 2030ರ ಹೊತ್ತಿಗೆ ಇವ್ರ ಸಂಖ್ಯೆ 2.35 ಕೋಟಿಗೆ ಏರಬಹುದು ಅಂತ ಹೇಳಲಾಗಿದೆ. ಆಕ್ಸ್ಫರ್ಡ್ ಇಂಟರ್ನೆಟ್ ಇನ್ಸ್ಟಿಟ್ಯೂಟ್ನ ಆನ್ಲೈನ್ ಲೇಬರ್ ಇಂಡೆಕ್ಸ್ ಹೇಳೋ ಪ್ರಕಾರ ಭಾರತದ ಆನ್ಲೈನ್ ಲೇಬರ್ ಮಾರುಕಟ್ಟೆ ಪಾಲು 24% ಇದೆ. ಈ ಲೆಕ್ಕದಲ್ಲಿ ಭಾರತ ಜಗತ್ತಿನಲ್ಲೇ ಮೊದಲ ಸ್ಥಾನದಲ್ಲಿದೆ. 2024ರ ಇಪ್ಸೋಸ್ ರಿಸರ್ಚ್ ಸಮೀಕ್ಷೆ ಪ್ರಕಾರ ಭಾರತದಲ್ಲಿನ 88% ಗಿಗ್ ಕೆಲಸಗಾರರಿಗೆ ಅದೇ ಅವರ ಆದಾಯದ ಪ್ರಾಥಮಿಕ ಮೂಲ ಆಗಿದೆ. ಫ್ಲೋರಿಶ್ ವೆಂಚರ್ಸ್ನ ಸೆಪ್ಟೆಂಬರ್ 2020ರ ಸಂಶೋಧನೆಯ ಪ್ರಕಾರ ಲಾಕ್ಡೌನ್ನ 6 ತಿಂಗಳ ನಂತರ 90% ಗಿಗ್ ಕೆಲಸಗಾರರಿಗೆ ಮೊದಲಿಗಿಂತಲೂ ಸಂಬಳ ಕಡಿಮೆ ಆಗಿದೆ. 47% ಗಿಗ್ ಕೆಲಸಗಾರರು ಆ ಹೊತ್ತಿನಲ್ಲಿ ತಮ್ಮ ಖರ್ಚನ್ನು ಕೂಡ ಆ ಸಂಬಳದಲ್ಲೇ ನಿಭಾಯಿಸಲಾರದೆ ಹೈರಾಣಾಗಿದ್ರು. ಕೋವಿಡ್ ಸಮಯದಲ್ಲಂತೂ ಇವರು ಅಕ್ಷರಶಃ ಕೋವಿಡ್ ವಾರಿಯರ್ಗಳ ಹಾಗೆ ಕೆಲಸ ಮಾಡಿದ್ರು. ಇಲ್ಲಿ ಕೆಲಸ ಮಾಡುವಂತ ಎಷ್ಟೋ ಮಂದಿ ಬೇರೆಲ್ಲ ದಾರಿಗಳು ಮುಚ್ಚಿದ ಬಳಿಕ ಅನಿವಾರ್ಯತೆಯಿಂದಾಗಿ ಇಲ್ಲಿಗೆ ಬಂದವರಾಗಿದ್ದಾರೆ. The logical Indian ಅನ್ನುವಂಥ ಮಾಧ್ಯಮ ವೇದಿಕೆ ಕರಣ್ ಸಿಂಗ್ ಅನ್ನುವಂಥ ಗಿಗ್ ಕೆಲಸಗಾರನ ಬಗ್ಗೆ ಬರೆದಿತ್ತು. ದಿಲ್ಲಿಯ ಪಶ್ಚಿಮ ವಿಹಾರದಲ್ಲಿ ವಾಸವಿದ್ದಂಥ ಕರಣ್ ಕಟ್ಟಡ ನಿರ್ಮಾಣ ಕೆಲಸಗಾರನಾಗಿದ್ದ. ಕೋವಿಡ್ ಹೊತ್ತಿನಲ್ಲಿ ಕಟ್ಟಡ ನಿರ್ಮಾಣ ಕೆಲಸ ನಿಂತು ಹೋಯ್ತು. ಕರಣ್ಗೆ ನಿತ್ಯದ ಹೊಟ್ಟೆಪಾಡಿನ ಮೂಲನೇ ಇಲ್ವಾಯ್ತು. ಪತ್ನಿ, ಇಬ್ಬರು ಮಕ್ಕಳ ಕುಟುಂಬ ಆತನದಾಗಿತ್ತು. ಅಂತ ಹೊತ್ತಿನಲ್ಲಿ ಗೆಳೆಯನೊಬ್ಬ ಗಿಗ್ ಕೆಲಸದ ಬಗ್ಗೆ ಹೇಳಿದಾಗ ತನ್ನ ಕಡೆಯ ಸಂಬಳವನ್ನ ಬಳಸಿ ಹಳೆ ಸ್ಕೂಟರನ್ನ ಲೀಸ್ ಮೇಲೆ ಪಡೆಯೋದಕ್ಕೆ ನಿರ್ಧಾರ ಮಾಡ್ದ. ಡೆಲಿವರಿ ಬಾಯ್ ಕೆಲಸಕ್ಕೆ ಸೇರ್ಕೊಂಡ. ಕೋವಿಡ್ ಹೊತ್ತಿನಲ್ಲಿ ಅಗತ್ಯ ವಸ್ತುಗಳನ್ನ ಅಗತ್ಯ ಇರೋರಿಗೆ ಪೂರೈಸುವಂತ ಕೆಲಸವನ್ನ ಮಾಡ್ತಾ ಕಡೆಗೆ ಅದೇ ಆತನ ಮುಖ್ಯ ಕೆಲಸ ಆಗ್ಬಿಡ್ತು. ಇಂದು ಆತ ಬೈಕ್ ಟ್ಯಾಕ್ಸಿ ಸರ್ವಿಸ್ ಪ್ಲಾಟ್ಫಾರ್ಮ್ಗಾಗಿ ಕೆಲಸ ಮಾಡ್ತಾ ಇದ್ದಾನೆ. ಇಂಥ ಹಲವು ಕತೆಗಳು ನಮಗ್ ಸಿಗ್ತವೆ. ಈ ಗಿಗ್ ಕೆಲಸಗಾರರನ್ನ ಬೇರೆ ಬೇರೆ ಕಂಪನಿಗಳು ಬೇರೆ ಬೇರೆ ಹೆಸರಿನಲ್ಲಿ ಕರೆಯುತ್ತವೆ. ಕ್ಯಾಪ್ಟನ್, ಎಕ್ಸ್ಪರ್ಟ್ ಅಂತೆಲ್ಲ ಕರೆಯಲಾಗ್ತಾ ಇದೆ. ಆದ್ರೂ ಹೆಚ್ಚಿನ ಕಂಪನಿಗಳು ಅವರನ್ನ ಪಾರ್ಟ್ನರ್ ಅಂತ ಕರೆಯುತ್ತವೆ. ವ್ಯವಹಾರದಲ್ಲಿ ಪಾರ್ಟ್ನರ್ ಅಂತ ಅಂದ್ರೆ 50% ಪಾಲ್ ಪಡೆಯುವವ. ಆದ್ರೆ ಇಲ್ಲಿ ಇವರ ಹೆಸರು ಮಾತ್ರ ಪಾರ್ಟ್ನರ್. ಗಿಗ್ ಕೆಲಸಗಾರನಾಗೋದಿಕ್ಕೆ ಬೈಕ್ ಅಥವಾ ಸ್ಕೂಟರ್ ಹೊಂದಿರಬೇಕು. ಪೆಟ್ರೋಲ್ ಖರ್ಚನ್ನು ಕೂಡ ಅವರೇ ನಿಭಾಯಿಸಬೇಕು. ಆದ್ರೆ 50% ಕಂಪನಿ ಕೊಡೋದಿಲ್ಲ. ಊಬರ್ ಅಥವಾ ಓಲಾ ಚಾಲಕರು ಒಬ್ಬ ಗ್ರಾಹಕನನ್ನ ಆತನ ಸ್ಥಳಕ್ಕೆ ತಲುಪಿಸಿ ಇನ್ನೊಬ್ಬರನ್ನ ಪಿಕ್ ಮಾಡ್ಕೊಳ್ಳೋದಿಕ್ಕೆ ಆ ಜಾಗದಿಂದ 15ರಿಂದ 20 ಕಿಲೋಮೀಟರ್ ಹೋಗಲೇಬೇಕಾಗತ್ತೆ. ಆದ್ರೆ ಅದಕ್ಕಾಗುವಂತ ಈ ಪೆಟ್ರೋಲ್ ಖರ್ಚಿನಲ್ಲಿ 50% ಕಂಪನಿ ಕೊಡೋದಿಲ್ಲ. ಕಂಪನಿಗಳು ಗಿಗ್ ಕೆಲಸಗಾರರನ್ನ ಪಾರ್ಟ್ನರ್ ಅಂತ ಕರೆಯೋದು ಕಾನೂನಾತ್ಮಕ ತೊಂದರೆಗಳಿಂದ ತಪ್ಪಿಸಿಕೊಳ್ಳೋದಿಕ್ಕಾಗಿ ಮಾತ್ರ.
ಉದ್ಯೋಗಿ ಅಂತ ಕರೆದ್ರೆ ಕಂಪನಿ ತುಂಬಾ ಹೊಣೆಯನ್ನು ಹೊರಬೇಕಾಗತ್ತೆ. ಆಗ ಆರೋಗ್ಯ ವಿಮೆಯನ್ನು ಕೊಡಬೇಕಾಗತ್ತೆ, ಅಪಘಾತ ಆದ್ರೆ ಪರಿಹಾರ ಕೊಡಬೇಕಾಗತ್ತೆ, ಕನಿಷ್ಠ ವೇತನವನ್ನ ನೀಡಬೇಕಾಗತ್ತೆ, ತೆರಿಗೆ ಕಟ್ಟಬೇಕಾಗತ್ತೆ. ಆಕ್ಸ್ಫರ್ಡ್ ಇಂಟರ್ನೆಟ್ ಇನ್ಸ್ಟಿಟ್ಯೂಟ್ನ ಫೇರ್ ವರ್ಕ್ ರಿಸರ್ಚ್ ಪ್ರಾಜೆಕ್ಟ್ 2022ರ ಪ್ರಕಾರ ದೇಶದಲ್ಲಿನ ಅಂತ 11 ಪ್ಲಾಟ್ಫಾರ್ಮ್ಗಳನ್ನ ಅಧ್ಯಯನ ಮಾಡಿದ್ದು ಯಾವ ಕಂಪನಿಯು ಯಾವ ಸೌಲಭ್ಯವನ್ನ ಕೊಡದಿರೋದು ಸಾಬೀತಾಗಿದೆ. ಬೆಂಗಳೂರಿನ ನ್ಯಾಷನಲ್ ಲಾ ಸ್ಕೂಲ್ ಮತ್ತು ಮಾಂಟ್ಫೋರ್ಟ್ ಸೋಷಿಯಲ್ ಇನ್ಸ್ಟಿಟ್ಯೂಟ್ ಜೊತೆಯಾಗಿ ಹೈದರಾಬಾದ್ನ ಓಲಾ ಮತ್ತು ಊಬರ್ ಚಾಲಕರನ್ನ ಗಮನದಲ್ಲಿ ಇರಿಸಿಕೊಂಡು ನಡೆಸಿದಂತಹ ಅಧ್ಯಯನವೊಂದರ ಪ್ರಕಾರ ಚಾಲಕರ ಸರಾಸರಿ ಗಳಿಕೆ ತಿಂಗಳಿಗೆ 45ರಿಂದ 50 ಸಾವಿರ ರೂಪಾಯಿ. ಅದರಲ್ಲಿ ಸರಾಸರಿ 40% ಪೆಟ್ರೋಲ್ ಅಥವಾ ಡೀಸೆಲ್ಗಾಗಿನೇ ಖರ್ಚಾಗುತ್ತೆ. ಬಹುತೇಕ ಚಾಲಕರು ನಿತ್ಯ ಸರಾಸರಿ 12ರಿಂದ 14 ಗಂಟೆ ಕೆಲಸ ಮಾಡ್ತಾರೆ. ಎಲ್ಲ ಕಳೆದ್ರೆ ಉಳಿಯೋದು ಕನಿಷ್ಠ ದಿನಗೂಲಿ ಮಾತ್ರ. ಈ ಕಂಪನಿಗಳು ತಮ್ಮನ್ನ ಮೀಡಿಯೇಟರ್, ಫೆಸಿಲಿಟೇಟರ್ ಅಂತ ಕರೆದುಕೊಳ್ಳುತ್ತವೆ ಹೊರತು ಎಂಪ್ಲಾಯರ್ ಅಂತ ಅಪ್ಪಿ ತಪ್ಪಿನೂ ಕೂಡ ಕರೆದುಕೊಳ್ಳೋದಿಲ್ಲ. ಕೆಲಸಗಾರನ ಹೊಣೆ ಹೊರುವಂಥ ಯಾವುದೇ ರಗಳೆಗಳಲ್ಲಿ ಸಿಕ್ಕಾಕೊಳ್ಳೋದಕ್ಕೆ ಅವ್ರು ರೆಡಿ ಇಲ್ಲ. ಈ ಕಂಪನಿಗಳು ಮಧ್ಯವರ್ತಿಯನ್ನ ಇಲ್ಲವಾಗಿಸಿದ್ವು ಅಂತ ಅಂದ್ರೆ ಈಗ ಸ್ವತಃ ತಾವೇ ಮಧ್ಯವರ್ತಿಗಳಾದವು. ಮತ್ತೊಬ್ಬ ಗಿಗ್ ಕೆಲಸಗಾರನ ಕಥೆಯನ್ನ ಫ್ರಂಟ್ ಲೈನ್ ಪ್ರಕಟಿಸಿದೆ. ಇಬ್ಬರು ಮಕ್ಕಳ ತಂದೆ ದಿನಾನು 12ರಿಂದ 14 ಗಂಟೆ ಕೆಲಸ ಮಾಡ್ತಾ ಇದ್ದ. ಅರ್ಬನ್ ಕಂಪನಿಯ ಕ್ಲೀನರ್ ಆಗಿ ಆತ ದುಡಿತಾ ಇದ್ದ. ನಿತ್ಯವೂ ದೆಹಲಿ ಮತ್ತು ಗುರ್ಗಾಂವ್ ನಡುವೆ ಪ್ರಯಾಣಿಸ್ತಾ ಇದ್ದ ಆತನಿಗೆ ಒಂದು ದಿನ ಅಪಘಾತ ಆಗತ್ತೆ. ಚಿಕಿತ್ಸೆಗಾಗಿ ಆ ದಿನ ಆತ ಕೆಲಸ ತಪ್ಪಿಸ್ಬೇಕಾಗತ್ತೆ. ಮಾರನೇ ದಿನ ಆತ ತನ್ನ ಅಕೌಂಟ್ ಚೆಕ್ ಮಾಡೋದಿಕ್ಕೆ ಹೋದ್ರೆ ಕಂಪನಿ ಆತನನ್ನ ಶಾಶ್ವತವಾಗಿ ಬ್ಲಾಕ್ ಮಾಡಿರೋದು ಗೊತ್ತಾಗತ್ತೆ. ಅನೇಕ ಗಿಗ್ ಕೆಲಸಗಾರರು ಇಂಥ ಸಮಸ್ಯೆನ ಎದುರಿಸ್ತಾರೆ. ಅಕೌಂಟ್ನಿಂದ ತೆಗೆದು ಹಾಕೋದಿಕ್ಕೆ ದೊಡ್ಡ ಕಾರಣ ಏನ್ ಬೇಕಾಗಿಲ್ಲ. ಯಾರಾದ್ರೂ ದೂರ್ ನೀಡಿದ್ರೆ ಅಥವಾ ರೇಟಿಂಗ್ಸ್ ಇಳಿದಿದ್ರೆ ಅಥವಾ ರಜೆ ಹಾಕಿದ್ರೆ ಅದೇ ಸಾಕು. ಕಳೆದ ವರ್ಷ ಡೆಲಿವರಿ ಕೆಲಸಗಾರರ ಮುಷ್ಕರದಿಂದಾಗಿ ದೆಹಲಿಯಲ್ಲಿ ಝೊಮ್ಯಾಟೊ ಕಂಪನಿಯ 100 ಬ್ಲಿಂಕಿಟ್ ಡಾರ್ಕ್ ಸ್ಟೋರ್ಗಳು ಮುಚ್ಚೋದು. ಬ್ಲಿಂಕಿಟ್ ಕೆಲಸಗಾರರ ಜೊತೆಗೆ ಹೊಂದಿದಂಥ ಒಪ್ಪಂದದ ಪ್ರಕಾರ ಪ್ರತಿ ಆರ್ಡರ್ಗೆ 50 ರೂಪಾಯಿನ ಕೊಡಬೇಕಾಗಿತ್ತು. ಆದ್ರೆ ಅದನ್ನ ಅದಾದ ನಂತರ 25 ರೂಪಾಯಿ ಗಳಿಸಲಾಯಿತು. ಈಗ ಅದನ್ನ 15 ರೂಪಾಯಿ ಗಳಿಸಲಾಗಿದೆ. ಕಂಪನಿಗಳ ವಿರುದ್ಧ ಕೆಲಸಗಾರರು ದೂರ ಹೇಳೋದಕ್ಕೆ ಯಾವುದೇ ದಾರಿಗಳಿಲ್ಲ. ಇದರ ನಡುವೆ ದಾರಿಯಲ್ಲಿ ಡೆಲಿವರಿ ಬಾಯ್ಗಳ ಮೇಲೆ ಹಲ್ಲೆಗಳಾಗೋದು ಕೂಡ ಇದೆ, ಗ್ರಾಹಕರಿಂದ ಬೈಸ್ಕೊಳ್ಳೋದು ಕೂಡ ಇದೆ. ಮಹಮ್ಮದ್ ರಿಜ್ವಾನ್ ಅನ್ನುವಂಥ Delivery agent ತನ್ನ ಮೇಲೆ ಗ್ರಾಹಕರ ನಾಯಿ ದಾಳಿ ಮಾಡಿದಾಗ ಬಚಾವಾಗೋದಿಕ್ಕೆ 3ನೇ ಮಹಡಿಯಿಂದಲೇ ಕೆಳಕ್ಕೆ ಜಿಗಿದಿದ್ದರಿಂದ ಆತ ಸಾವನ್ನಪ್ಪದ. ಗ್ರಾಹಕರಿಗೇನು ದೂರ ಹೇಳಿ ದುಡ್ಡನ್ನು ವಾಪಸ್ ಪಡೆಯುವಂತ ಅವಕಾಶ ಇರಬಹುದು, ಆದ್ರೆ ಗಿಗ್ ಕೆಲಸಗಾರರ ಪಾಲಿಗೆ ಪರಿಸ್ಥಿತಿ ಏನೇನೂ ಚೆನ್ನಾಗಿಲ್ಲ. ಗ್ರಾಹಕರು ಕೊಡುವಂತ ರೇಟಿಂಗ್ ಕುಸಿದ್ರು ಕೂಡ ಅದು ಅವ್ರ ಕೆಲಸಕ್ಕೆ ಕುತ್ತು ತರುತ್ತೆ. ಹೊಟ್ಟೆ ಪಾಡಿಗೆ ಮತ್ತೆ ಬೇರೆ ದಾರಿ ಹುಡ್ಕೊಳ್ಳುವಂಥ ಸ್ಥಿತಿ ಎದುರಾಗತ್ತೆ. ದೇಶದಲ್ಲಿನ ಕಾರ್ಮಿಕ ಕಾನೂನುಗಳಲ್ಲಿ ಗಿಗ್ ಕೆಲಸಗಾರರಿಗೆ ರಕ್ಷಣೆ ಒದಗಿಸುವಂತ ಯಾವ ಅವಕಾಶನೂ ಇಲ್ಲ. 2020ರಲ್ಲಿ ಕೇಂದ್ರ ಸರ್ಕಾರ ಸಾಮಾಜಿಕ ಭದ್ರತಾ ಸಂಹಿತೆಯನ್ನು ತಂದಿತ್ತು. ಅದರ ಪ್ರಕಾರ ಗಿಗ್ ಕೆಲಸಗಾರರಿಗೆ ಸಾಮಾಜಿಕ ಭದ್ರತೆ ಲಾಭಗಳು ಸಿಗಲಿದ್ವು, ಆದ್ರೆ ಅದಿನ್ನೂ ಅನುಷ್ಠಾನಗೊಂಡಿಲ್ಲ. ಕೇಂದ್ರ ಸರ್ಕಾರ ಅದನ್ನ ಅನುಷ್ಠಾನಗೊಳಿಸಬೇಕಾಗಿದೆ. ಆ ಮೂಲಕ ಗಿಗ್ ಕೆಲಸಗಾರರ ಹಕ್ಕನ್ನ ರಕ್ಷಿಸೋದಕ್ಕೆ ಮುಂದಾಗಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ Vartha Bharati YouTube channel subscribe ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.